ಈ ವರ್ಷ ನಾವು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾವು ಒಂದು ಅವಕಾಶವನ್ನ ಪೂಜ್ಯ ಹೆಗ್ಗಡೆಯವರು ಮಾಡಿಕೊಟ್ಟಿದ್ದಾರೆ. ನಮ್ಮ ನಾಡಿನ ಒಂದು ವಿಶೇಷವಾದಂತಹ ಪ್ರದೇಶ, ಪ್ರವಾಸಿ ಕ್ಷೇತ್ರ ಪ್ರದೇಶವಾಗಿರುವಂತಹ ಗುಂಡ್ಲುಪೇಟೆಯಲ್ಲಿರುವಂತಹ ಬಂಡೀಪುರ ವನ್ಯಧಾಮದಲ್ಲಿ ಈ ವರ್ಷ ಎರಡು ಕೆರೆಗಳ ಹೂಳೆತ್ತುವ ಕೆಲಸವನ್ನು ನಮ್ಮ ಸಂಸ್ಥೆ ಕೈಗೆತ್ತಿಕೊಂಡಿದೆ. ಇಲ್ಲಿ ನಾವು ರೈತರಿಗೆ ಅಥವಾ ಜನಸಾಮಾನ್ಯರಿಗೆ ಈ ಕೆರೆಯ ವಿಶೇಷವಾದಂತಹ ಅನುಕೂಲತೆ ಇಲ್ಲದಿದ್ರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇರುವಂತಹ ಇಲ್ಲಿಯ ವನ್ಯಪ್ರಾಣಿಗಳಿಗೆ, ವಿಶೇಷವಾಗಿ ಆನೆಗಳು, ಅಲ್ಲಿರುವಂತಹ ಜಿಂಕೆಗಳು ಮತ್ತಿತರ ಎಲ್ಲ ಕಾಡು ಪ್ರಾಣಿಗಳಿಗೆ ಬೇಸಿಗೆಯಲ್ಲಿ ಬರುವಂತಹ ನೀರಿನ ಸಮಸ್ಯೆಗಳನ್ನ ನೋಡಿ ಅಲ್ಲಿರುವಂತಹ ಸುಮಾರು ಮೂವತ್ತು ನಲವತ್ತು ಕೆರೆಗಳು ಸ್ವಾಭಾವಿಕವಾಗಿ ಅಲ್ಲಿದ್ದಂತಹ ಕೆರೆಗಳಿದ್ದು, ಅದರಲ್ಲಿ ಬಹಳ ಮುಖ್ಯವಾಗಿ ಹೆಚ್ಚು ಪ್ರಾಣಿಗಳಿಗೆ ಅನುಕೂಲ ಆಗುವಂತಹ ಎರಡು ಕೆರೆಗಳ ಪುನಶ್ಚೇತನ ಕಾರ್ಯಕ್ಕೆ ಕಾರ್ಯಕ್ಕೆ ಪೂಜ್ಯ ಧರ್ಮಾಧಿಕಾರಿಗಳು ಈ ವರ್ಷ ವಿಶೇಷವಾದಂತಹ ಒಂದು ಅನುದಾನವನ್ನ ಮಂಜೂರು ಮಾಡಿದ್ದಾರೆ. ಇವತ್ತು ಆ ಕೆರೆಗಳು ಎಲ್ಲವೂ ಕೂಡ ಸುಂದರವಾಗಿ ನಿರ್ಮಾಣ ಆಗುವಂತಹ ಒಂದು ಕೆಲಸ ಇವತ್ತು ನಡೆದಿದೆ. ಅದರಲ್ಲಿ ಮೊದಲ ಬಾರಿಗೆ ಒಂದು ಕೆರೆಯನ್ನು ನಾವು ಪುನಶ್ಚೇತನ ಕಾರ್ಯವನ್ನ ಈಗಾಗಲೇ ಪ್ರಾರಂಭಿಸಿ ಅದು ಕೊನೆಯ ಹಂತಕ್ಕೆ ಬಂದಿದೆ. ಇನ್ನು ಇನ್ನೊಂದು ಕೆರೆ ಅದರ ಕೆಲಸವನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ನಾವು ಕೈಗೆತ್ತಿಕೊಳ್ತೇವೆ. ಪ್ರಾಣಿಗಳಿಗೂ ಕೂಡ ಹಾಗೆ ಎಷ್ಟೋ ಸಂದರ್ಭದಲ್ಲಿ ತಮ್ಮ ಸುತ್ತಮುತ್ತ ಇರುವಂತಹ ಕಾಡಿನ ಮಧ್ಯೆ ಇರುವಂತಹ ಪ್ರಾಣಿಗಳಿಗೆ ಅಲ್ಲಿ ಸಿಗದೆ ನೀರಿದ್ದ ಇಲ್ಲದಿದ್ದಾಗ ಅದಕ್ಕೆ ಬೇಕಾದಂತಹ ಮೇವು ಬೇಕಾದಂತಹ ವ್ಯವಸ್ಥೆ ಇಲ್ಲದಿದ್ದಾಗ ನಾಡಿಗೆ ಬರ್ತವೆ. ಅದರ ಬದಲಿಗೆ ಕಾಡಿನ ಮಧ್ಯೆನೇ ಅದಕ್ಕೆ ನೀರು ಮೇವು ಇಂಥದ್ದೆಲ್ಲ ಸಿಕ್ಕಿದ್ರೆ ಸ್ವಚ್ಛಂದವಾಗಿ ಆ ಪ್ರಾಣಿಗಳು ಆ ಕಾಡಿನ ಮಧ್ಯೆನೇ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇದೊಂದು ವಿಶೇಷವಾದಂತಹ ಪರಿಕಲ್ಪನೆ ಪೂಜ್ಯ ಧರ್ಮಾಧಿಕಾರಿಗಳಿದ್ದು, ಪ್ರಾಣಿಗಳಿಗೂ ಕೂಡ ನಾವು ಇಂಥ ಒಂದು ಸೌಲಭ್ಯವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಒಂದು ವಿಶೇಷವಾದಂತಹ ಕಳಕಳಿಯಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದಾರೆ. ಅದಿನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಮುಗಿಸಿ ಮತ್ತೆ ನಾವು ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡುವವರಿದ್ದೇವೆ. ನಮ್ಮ ಅಲ್ಲಿಯ ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ನಮಗೆ ಅತ್ಯುತ್ತಮವಾದಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಇಂಜಿನಿಯರ್ಗಳು, ನಮ್ಮ ಆ ಭಾಗದ ಎಲ್ಲ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಪುನಶ್ಚೇತನ ಕಾರ್ಯಕ್ರಮ ವ್ಯವಸ್ಥಿತವಾಗಿ ನಡೆದಿದೆ. ಇದು ಒಂದು ಮಾದರಿಯಾದಂತಹ ಕಾರ್ಯಕ್ರಮ.